ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಹೇಗೆ ಸಾಂಬಾರು ಮಾಡ್ತಿದ್ರು ಅಂತ ತೋರಿಸ್ತೀನಿ ನೋಡಿ. ಈ ಥರ ಸಗಣಿಯನ್ನು ಜೋಡಿಸಿ ಇಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಗಡಿಗೆಯಲ್ಲಿ ಬೇಳೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಸಾಂಬಾರು ಮಾಡ್ತಿದ್ರು. ಇದು ಎಷ್ಟು ರುಚಿಯಾಗಿರುತ್ತೆ ಅಂತ ಗೊತ್ತಾ ಫ್ರೆಂಡ್ಸ್? ಇದು ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ.
ನಮ್ಮ ಬೀದರ್ ಅಡುಗೆ ಮನೆಗೆ ಸ್ವಾಗತ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾ ಇವತ್ತು ಥಾಲಿ ಸುತ್ತಿ ಅಂತ ಸಾಂಬಾರು ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ನಿಮ್ಗೆ. ಈ ಥಾ ಹಿಂದಕ್ಕೆ ಅಂದ್ರೆ ಥಾಲಿ ಸುತ್ತಿ ಸಾಂಬಾರು ಮಾಡ್ತೀರಿ ನೋಡ್ರಿ ನಮ್ಮ ತಾಯಿಯವರು ನಮ್ಮ ಅಜ್ಜಿ ಅಂದ್ರೆ. ಇವತ್ತು ನಾ ಅಂದ್ರೆ ಥಾಲಿ ಸುತ್ತಿ ನಿಮ್ಮ ಸಾಂಬಾರು ಹೆಂಗೆ ಮಾಡಬೇಕು ಅಂತ ತೋರ್ಸ್ಲತ್ತೀನಿ ನೋಡ್ರಿ. ಈ ಸಗಣಿಲಿಂದ ಮಾಡಿದಂತ ಕುಳ್ಳವ ನೋಡ್ರಿ. ಕುಳ್ಳ ಸಗಣಿ ಇದು ಮಾಡ್ಕೊಂಡು ಕುಳ್ಳು ಬಡ್ದಂದು ತಯಾರು ಮಾಡಿ ಒಣಗಿಸಂದು ಇಟ್ಕೊಂಡಿದ್ದೇವೆ ನೋಡ್ರಿ. ಈ ಕುಳ್ಳಿನ ಮೇಲೆ ಏನದು ಥಾಳಿ ಸುತ್ತಿ ಸಾಂಬಾರು ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ನೋಡ್ರಿ. ವಿಡಿಯೋ ಫುಲ್ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತೈತಿ ನೋಡ್ರಿ. ಈ ಸಾಂಬಾರಿಂದ ಇಷ್ಟ ಆಯ್ತು ಅಂದ್ರೆ ಹೊಸಬ್ರು ಯಾರಿದ್ರಿ ಅವ್ರು ಏನದು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಅಂತ ಚಾಲೂ ಮಾಡ್ಯಾರ ನೋಡ್ರಿ. ಈ ನೆಲದ ಮೇಲೆ ಮಾಡ್ಲತ್ತೀನಿ ನೋಡ್ರಿ ನಾನು. ಸ್ವಲ್ಪ ಇಂದ ನೀಟ್ ಮಾಡ್ಕೊತೀನಿ ರೀ. ಇದು ಸ್ವಲ್ಪ ನೀರು ನೋಡ್ರಿ. ನೀವು ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಥಾಲಿ ಸುತ್ತಿನ ಸಾಂಬಾರು ಹೆಂಗೆ ಮಾಡಬೇಕು ಅಂತ ಗೊತ್ತಾಯ್ತದ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ನೋಡ್ರಿ. ಗ್ಯಾಸಿನ ಮೇಲಿನಕಿನ್ನ ಈ ಥಾಲಿ ಸುತ್ತಿನ ಸಾಂಬಾರು ಅಷ್ಟು ರುಚಿ ಆಗ್ತದ. ಸ್ವಲ್ಪ ಇದು ಏನು ಮಣ್ಣು ಅದ ನೋಡ್ರಿ, ನೆಲ ಅದಲ್ರಿ, ನೆಲದ ಮೇಲೆ ಮಣ್ಣು ಅಂತ ಸ್ವಲ್ಪ ಆ ಕಡೆ ಈ ಕಡೆಯಿಂದ ಇದು ಮಾಡ್ಕೊತೀನಿ. ಇವು ಏನು ಸಗಣಿಗಳು ಅವ ನೋಡ್ರಿ, ಹಿಂಗಂತ ಮುರಿದು ಇಟ್ಕೋತೀನಿ ನೋಡ್ರಿ. ನಾವು ಮೊದಲಿಂದ ಅವ್ರಿಂದ ಕಲ್ತಿದ್ದೇವೆ ನೋಡ್ರಿ. ಅವಾಗವಾಗ ಮಾಡ್ತಿದ್ದೇವೆ, ಈಗ ಅಂತ ಬಿಟ್ಟಿದ್ದೆವು ಮಾಡೋ ಸಾ ಈ ಸಾಂಬಾರು ಮಾಡೋದು, ಥಾಲಿ ಸುತ್ತ ಸಾಂಬಾರು ಮಾಡೋದು. ಈಗಂದ ನಿಮ್ಗೆ ವಿಡಿಯೋದಾಗ ಅಂತ ತೋರ್ಸೋ ಕಡೆಯಿಂದ ಅಂದ್ರೆ ನಾ ಇಂಟ್ರೆಸ್ಟ್ಲಿಂದ ಅಂದ ಮಾಡ್ಲತ್ತೀನಿ ನೋಡ್ರಿ. ನೀವು ಈ ವಿಡಿಯೋ ನೋಡ್ರಿ. ಥಾಲಿ ಸುತ್ತಿನ ಸಾಂಬಾರು ಆಗಲಿ, ಆಮೇಲೆ ಹಾಲು ಏನದ ಇದ್ರ ಮೇಲೆ ಅಂದ ಕಾಸ್ತಿದ್ರು ನೋಡ್ರಿ ಮೊದಲು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾ ಈ ಥರಲಿಂದ ಅಂದ ಕುಳ್ಳಿಲಿಂದ ಅಂದ ಎಲ್ಲ ಮುರಿದು ಮುರಿದು ಅಂದು ಹಿಂಗೆ ಇಟ್ಕೊಂಡ ನೋಡ್ರಿ. ಇದ್ರ ಮೇಲೆ ಈಗ ಒಂದು ಸ್ವಲ್ಪ ಇಂದ ತೆಂಗಿಂದಿಂದ ಸಿಪ್ಪಿ ತೊಗೊಂಡೇನಿ ರೀ. ಆಮೇಲೆ ಇದಕ್ಕೆ ಹಿಂಗೆ ಹಚ್ಕೋತೀನಿ ನೋಡ್ರಿ. ಈ ಕುಳ್ಳಿಗೆಲ್ಲ ಹತ್ತದ್ರಿ, ಅದು ಎಲ್ಲ ಹೊತ್ತದ. ಯಾಕಂದ್ರೆ ಅವಾಗ ಒಲೆ ಹಚ್ತಿದ್ರಲ್ರಿ, ಒಲೆಗಿಂದ ಬೆಂಕಿ ತೆಗೆದು ಇದ್ರ ಮೇಲೆ ಅಂದ ಬೀಡ್ತಿರು, ಅದು ತಾನಾಗೆ ಅಂದ ಹತ್ಕೋತಿತ್ತು. ಇದು ಏನು ಅದು ಒಲೆ ಇಲ್ಲಲ್ಲ, ಈ ಥಾಲಿ ಸುತ್ತ ನಿಮ್ಗೆ ತೋರ್ಸ್ಲತ್ತೀನಿ. ಈ ತೆಂಗಿನಿಂದ ಸಿಪ್ಪಿ ಹಾಕೋಬೇಕು ನೋಡ್ರಿ. ಈಗ ಮತ್ತೆ ಇನ್ನೊಂದು ಸಲ ಅಂದ್ರೆ ಇದ್ರ ಮೇಲೆ ಅಂದ್ರೆ ಈ ಥರ ರೌಂಡ್ಲಿಂದ ಅಂದ್ರೆ ಇಟ್ಕೋಬೇಕು ನೋಡ್ರಿ. ಯಾಕಂದ್ರೆ ಅದು ಹೊತ್ಕೋತಾ ಇರ್ತದೆ, ಎಲ್ಲ ಕೊಳ್ಳಿ ಹರಡ್ತದೆ.
ಇದಕ್ಕೆ ಏನಿಲ್ಲ ನೋಡಿ, ಉಪ್ಪು ಖಾರ ನಾವು ಹಾಕ್ಯಂದು ಸ್ವಲ್ಪ ಜೀರಿಗೆ ಉಪ್ಪು ಖಾರ ಹಾಕ್ಯಂದು ಸ್ವಲ್ಪ ಎಣ್ಣೆ ಹಾಕ್ಯಂದು ಪುಣೆ ಕೊಟ್ಟರೆ ಟೇಸ್ಟ್ ಆಗ್ತದೆ ನೋಡಿರಿ. ಈಗಿನ ಗ್ಯಾಸ್ ಮೇಲಿಂದ ಇಲ್ದ ಪರ್ಕರ್ ಎಲ್ಲ ಯಾವ ಮಸಾಲ ಈ ಮಸಾಲ ಎಲ್ಲ ಯಾವ್ದು ಹಾಕಿದ್ರು ಎದ್ರಾಗೂ ಏನು ರುಚಿನೇ ಇಲ್ಲ ನೋಡಿರಿ. ಒಂದು ಎರಡು ಮೂರು ನಿಮಿಷ ಅಂದ ಬಿಡ್ತೀನಿ ರೀ. ಇದು ಸ್ವಲ್ಪ ಗಾಳಿಗೆ ಅಂತ ಇದು ಹೊತ್ಕೋತದ. ಆಮೇಲೆ ಈಗ ಅದು ಮುಂದೆ ಅಂದ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಹೊತ್ಕೋತದ ನೋಡ್ರಿ. ಈಗ ಅಷ್ಟೊತ್ತನ ನಿಮ್ಗೆ ಇಲ್ಲಿ ನೋಡ್ರಿ, ಇದು ಒಂದು ಗ್ಲಾಸ್ ಅಂತ ಈ ಗ್ಲಾಸಿಲಿಂದ ತೊಗರಿ ಬ್ಯಾಳಿ ತೊಗೊಂಡೀನಿ ನೋಡ್ರಿ ನಾನು ಒಂದು ಗ್ಲಾಸು. ಆಮೇಲೆ ಗೋಳಿ ಪಲ್ಯ ರೀ, ಇದು ಗೋಳಿ ಪಲ್ಯ ಅಂತಾರೆ ಹೆಲ್ತಿಗಿಂದ ಎಷ್ಟು ಒಳ್ಳೇದಿರ್ತದೆ ಅಂತಾರೆ, ಎಲ್ಲರಿಗೂ ಅದು ಗೊತ್ತೇ ಅದ. ಆ ಗೋಳಿ ಪಲ್ಯ ಹಾಕ್ಯಂದು ಥಾಲಿ ಸುತ್ತಿನ ನಿಮ್ಗೆ ಸಾಂಬಾರು ಮಾಡಿ ತೋರಿಸ್ತೀನಿ ನೋಡ್ರಿ. ಈ ಬ್ಯಾಳಿ ಅಂದು ತೊಳ್ಕೊತೀನಿ ರೀ ಗಡಿಗೆದಾಗ ಹಾಕಿ ಒಂದ್ಸಲ ನೀಟಾಗಿ ಅಂತ ತೊಳ್ಕೊತೀನಿ ರೀ ಬ್ಯಾಳಿ. ಇಲ್ಲಿ ನೋಡ್ರಿ ತೊಳ್ಕೊಂಡ ಈಗ ಈ ಬ್ಯಾಳಿ ಒಂದು ಗ್ಲಾಸ್ ಅಂತ ನೀರು ಹಾಕಿ ಏನ ಥಾಲಿ ಸುತ್ತಿನ ನೋಡ್ರಿ, ಇದ್ರ ಮೇಲೆ ಇಟ್ಟು ಬಿಡ್ತೀನಿ ರೀ. ಸ್ವಲ್ಪ ಚಮಚಲ್ಲಿ ಹಿಂಗೆ ಮಾಡಿಕೊಂಡು ಇದ್ರ ಮೇಲೆ ಅಂದ ಮುಚ್ಚಿ ಇಟ್ಟು ಬಿಡ್ತೀನಿ ನೋಡಿ. ಇದ್ರದಾಗ ಒಂದು ಹಾಗೆ ಒಂದು ಗ್ಲಾಸ್ ಅಂತ ನೀರು ಹಾಕ್ತೀನಿ. ಈ ನೀರು ಕೆಳಗೆ ಬ್ಯಾಳಿ ಕುದೀತಾ ಇರ್ತದೆ, ಮೇಲೆ ನೀರನ್ನು ಗರಂ ಆಗ್ತದೆ ನೋಡ್ರಿ. ಈಗ ಕಡೆ ಸಾ ಬ್ಯಾಳಿ ಕುದಿಲತ್ತದ ರೀ ಥಾಳಿ ಮೇಲೆ. ಈ ಕಣ್ಣ ಗೋಳೆ ಪಲ್ಯ ಕಟ್ ಮಾಡ್ಕೊಂಡೀನಿ, ತಾಳ್ಕೊಂಡು ಕಟ್ ಮಾಡಿ ಇಟ್ಕೊತೀನಿ, ಎಲ್ಲ ಬಿಡಿಸಿ ಇಟ್ಕೊಂಡೀನಿ. ಆಮೇಲಿಂದ ರೊಟ್ಟಿ ಮಾಡ್ತೀನಿ ನೋಡಿರಿ. ರೊಟ್ಟಿ ಮಾಡಿಸ್ತಾನೆ ಒಂದು ಐದಾರು ರೊಟ್ಟಿ ಮಾಡಿಸ್ತಾನೆ. ಇದರಿಂದ ಬ್ಯಾಳಿ ಕುದೀತದೆ ನೋಡಿರಿ ಥಾಳಿ ಮೇಲೆ. ನೋಡ್ರಿ ಫ್ರೆಂಡ್ಸ್, ಈ ಥರ ಇಂದ ಸ್ವಲ್ಪ ಇಂದ ಕುದಿ ಬರ್ಲತ್ ನೋಡ್ರಿ. ಕುದಿ ಬರ್ಲಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಒಂದು ಅರ್ಧ ತಾಸು ಅಂದ್ರೆ ಬೇಕಾಗ್ತದ್ರಿ ಇದ್ರ ಮೇಲಿಂದ ಸಾಂಬಾರು ಕುದಿಲಕ್ಕ, ಬ್ಯಾಳಿ ಕುದಿಲಕ್ಕ. ಇಲ್ಲಿ ನೋಡ್ರಿ ಸ್ವಲ್ಪ ಕುದಿಯಿಂದ ಕುದಿಲತ್ತದ. ಆಮೇಲೆ ಇದ್ರದಾಗ ಏನು ಮಾಡ್ಬೇಕ್ರಿ, ಕುದಿಲತ್ತದಲ್ಲ ಒಂದು ಸ್ವಲ್ಪ ಚುಟ್ಕಿ ಅಂತ ಅರಿಶಿಣ ಹಾಕ್ತೀನಿ ನೋಡ್ರಿ ನಾ. ಯಾಕಂದ್ರೆ ಅರಿಶಿಣ ಯಾಕೆ ಹಾಕ್ಬೇಕು ಅಂದ್ರೆ ಸ್ವಲ್ಪ ಜಲ್ದಿನೂ ಕುದೀತದ್ರಿ. ಮುಚ್ಚ ತೆರೆದು ಬೇಕಾದ್ರೆ ಇಕ್ಬಾರ್ದು ನೋಡ್ರಿ, ಮುಚ್ಚೆ ಇಕ್ಬೇಕ್ರಿ. ನೀರು ಕಡಿ ಬಿದ್ರು ಭೀ ಇದ್ರ ನಾವು ನೀರು ಇಟ್ಟಿದ್ದೇವಲ್ಲ, ನೀರು ಇವೇ ನೀರು ಹಾಕ್ಬೇಕು, ಗರಂ ನೀರು. ಈ ಹೋಳಿ ಪಲ್ಯ ಹಾಕಿದ ಮ್ಯಾಕ ಈ ಚಮಚ ಅದು ಇದು ಏನೂ ಅಳಗಾಡ್ಸ್ಬಾರ್ದು. ಇದ್ರಾಗ ಏನು ಒಂದು ಹತ್ತು ಹನ್ನೆರಡು ಮೆಣ ಹಸಿ ಮೆಣಸಿನ್ಕಾಯಿಂದ ಕುಟ್ಕೊಂಡಿನಿ ನೋಡಿ. ಒಳಗೊಂದು ಸ್ವಲ್ಪ ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಹಾಕಿ ಕು ಹತ್ತು ಹನ್ನೆರಡು ಮೆಣಸಿನ್ಕಾಯಿ ಕುಟ್ಕೊಂಡೀನಿ. ಇದ್ರದಾಗ ನೋಡಿಕೊಂಡು ನಮ್ಮ ಮನ್ಯಾಗ ಹೆಂಗೆ ಊಟ ಮಾಡ್ತಾರೆ ಹಾಗೆ ಖಾರ ಹಾಕ್ಬೋದು. ಈಗ ಸಾಕು, ಈಗ ಎಷ್ಟು ಹಾಕಿನಿ ನೋಡಿ.
ಇದ್ರ ಮೇಲೆ ಏನು ಮಾಡಬೇಕು, ಇನ್ನೂ ಏನದ ಹಿಂಗೆ ಮುಚ್ಚಿ ಇಡ್ತೀನಿ.
ಅದು ಗೋಳೆ ಪಲ್ಯ ಯಾವಾಗ ಹಾಕ್ಬೇಕಂತ ಹೆಂಗೆ ಗೊತ್ತೈತೆ ನಿಮ್ಗೆ?
ಈಗ ಹಾಕಿದನ ಸ್ವಲ್ಪ ಕುದ್ದು ಕುದ್ದು ಸ್ವಲ್ಪ ಕುದ್ದಿನ ಮ್ಯಾಗ ಗೋಳೆ ಪಲ್ಯ ಹಾಕಬೇಕು. ಗೋಳೆ ಪಲ್ಯ ಹಾಕಿದ ಮ್ಯಾಗ ನಾವು ಚ ಕಡ್ಚಿ ಸೌಟು ಏನೂ ಅಳಗಾಡಿಸ್ಬಾರ್ದೇನು. ಗೋಳೆ ಪಲ್ಯ ಹಾಕಿ ನಾನು ಸ್ವಲ್ಪ ಕುದ್ದಿತ್ತು ಕುದ್ದಿತ್ತು ಏಯ್ಟಿ ಪರ್ಸೆಂಟ್ ಪೂರ ಕುದ್ದಿತ್ತು ಬೇ. ಇಲ್ಲಿ ನೋಡ್ರಿ ಈಗ ಕುದಿತ್ತು ನೋಡ್ರಿ ಕರಿ ghooli pallya, ಆಮೇಲಿಂದ ಖಾರ. ಈ ಬ್ಯಾಳಿನೂ ಎಷ್ಟು ನುಣ್ಣಗೆ ಕುದ್ದಂದು ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಈಗ ನೋಡ್ರಿ ನಾನು. ಈ ಕರಿ
ಸ್ಮೂತ್ ಸ್ಮೂತ್
ಸ್ಮೂತ್ ಮೆತ್ತಗೆ ಅಂದ ಚಂದ ಕುದ್ದಂದು ನೋಡ್ರಿ. ಈಗ ಇದಕ್ಕೇನು ಕುಳ್ಳು ಹಚ್ಲಕ್ಕೆ ಹತ್ತಲ್ಲ, ಏನೂ ಇಲ್ಲ. ಈಗ ಹಿಂಗೆ ಮುಚ್ಚಿಕ್ತೀನಿ. ರೊಟ್ಟಿ ರೆಡಿ ಆಗ್ಲತ್ತದ.
ಇನ್ನೊಂದು ಐದು ನಿಮಿಷ.
ಐದು ನಿಮಿಷ ಏನು ಹತ್ತಲ್ಲ ಏನಿಲ್ಲ, ಬಟ್ ಕುದ್ದದ ಸುಮ್ಮನೆ ಈಗ ಇರ್ಲಿ, ಹಿಂಗೆ ಗರಂ ಇರ್ತದೆ ಅಂಥೇಳಿ ಇಟ್ತೀನಿ. ಆಮೇಲೆ ಈಗ ಫೋನ್ಯಾಗ ಹಾಕೋದು ತೋರಿಸ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಬ್ಯಾಳಿ ಕುದೀತು, ನಿಮಗೆ ತೋರಿಸ್ತೀನಲ್ಲ. ಬ್ಯಾಳಿ ಚಂದ ನುಣ್ಣಗೆ ಕುದ್ದದ. ಈಗ ಇದು ತೆಗೆದು ಇಟ್ಕೊತೀನಿ ನೋಡ್ರಿ. ಈ ಹಿಂದಕ್ಕೆ ನಮ್ಮ ಅಜ್ಜಿನೂ ಇರೋ ಅವರು ಈ ಹಾಲೇನು ಬ್ಯಾಳಿ ಹೆಂಗೆ ಕುದಿಸ್ಕೊಂಡಿದ್ದೇವೆ ನೋಡ್ರಿ, ಹಾಲನ್ನು ಇದೇ ಥರ ಹಿಂಗೆ ಅಂತ ಕುಳ್ಳು ಹಚ್ಚಿ ಥಾಳಿ ಸುತ್ತಿ ಹಾಲನ್ನು ಹಿಂಗೆ ಇಟ್ಟು ಬಿಡ್ತೀರಿ ನೋಡ್ರಿ. ಏನೊಂದು ರೊಟ್ಟಿ ಕೆನೆ ಬಂದಂಗೆ ಬರ್ತೈತೆ ನೋಡ್ರಿ. ಅಂದ್ರೆ ಇಷ್ಟೇ ಬೊಗಣಿ ಅದ, ಅವ್ರ ಗಡಿಗೆದಾಗೆ ಇಕ್ತೀರಿ. ಹಾಲಿನ ಗಡಿಗೆ ಬೇರೆ, ಬ್ಯಾಳಿ ಕುದಿಸೋ ಗಡಿಗೆ ಬೇರೆ. ಈಗ ಇದು ಹಾಲು ಇಟ್ಟೇನಿ ರೀ, ಹಿಂಗೆ ಗರಂ ಹಾಕೋತ ಚಂದ ಕೆನೆ ಬರ್ತದೆ. ಇನ್ನು ಎಂದು ಬ್ಯಾಳಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಮಾಡೋದನ್ನೂ ಆಯಿತು, ಬ್ಯಾಳಿನೂ ಕುದೀತು ನೋಡ್ರಿ. ಮ್ಯಾಲೆ ಗೋಳೆ ಪಲ್ಯ ಹಾಕಿಂದು ಆಮೇಲಿಂದ ಹಸಿ ಮೆಣಸಿನ್ಕಾಯಿ ಖಾರ ಎರಡು ಎಂದ ಚಂದ ಕುದ್ದಂದು ನೋಡ್ರಿ. ಇದು ಕುಳ್ಳಿನ ಮೇಲೆ ನೋಡ್ರಿ ಇದು. ಈಗ ಇದಕ್ಕೆ ಏನು ಮಾಡ್ಬೇಕ್ರಿ, ಇನ್ನೊಂದು ಸ್ವಲ್ಪ ಎಂದ ಉಪ್ಪು ಹಾಕ್ತೀನಿ ನಾನು. ಮೊದಲು ಹಾಕೀನಿ ರೀ ನಾನು, ಖಾರದಾಗ ಹಾಕೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ, ಒಂದು ಸಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಇದೇನು ಘೋಟ್ನಿ ಅದ ನೋಡ್ರಿ, ಈ ಘೋಟ್ನಿಲಿಂದ ಸ್ವಲ್ಪ ಎಂದ ಮಗ್ಗಿಸ್ಕೊತೀನಿ ರೀ. ಅದು ಈ ಥರಲಿಂದ ಮಗ್ಗಿಸ್ಕೋಬೇಕು ನೋಡ್ರಿ. ಖಾರ, ಉಪ್ಪು, ಗೋಳೆ ಪಲ್ಯ ಆಯ್ತು ನೋಡ್ರಿ ಇದು. ಈಗ ಒಲೆ ಹಚ್ಕೋತೀನಿ ರೀ. ಒಲೆ ಮೇಲೆ ಒಂದು ಕಡಾಯಿ ಇಟ್ಟಿನಿ, ಯಾಕಂದ್ರೆ ಒಲೆ ಹಚ್ಚಿದ್ರೆ ಒಲೆ ಮೇಲೆ ಫೋಣಿ ಕೊಡ್ಬೋದಾಗಿತ್ತು ರೀ. ಒಲೆ ಹಚ್ಚಿರಲ್ಲ, ಥಾಳಿ ಮೇಲೆ ಕುದಿಸಿನಲ್ಲ ಬ್ಯಾಳಿ, ಈಗ ಇದು ಗ್ಯಾಸಿನ ಮೇಲೆ ಅಂದ ಫೋನಿಗೆ ಹಾಕ್ಲತ್ತೀನಿ ನೋಡ್ರಿ. ಇದ್ರಾಗ ಒಂದು ಒಂದೂವರೆ ಸ್ಪೂನ್ ಅಂದ ಎಣ್ಣೆ ಹಾಕ್ಕೋತೀನಿ.
ಸ್ವಲ್ಪ ಎಣ್ಣೆ ಗರಂ ಆಗಲಿ. ಅವಾಗ ಏನದು ನೋಡಿರಿ, ಬರೀ ಏನದು ಇಷ್ಟು ಜೀರಿಗೆ ಉಳ್ಳಾಗಡ್ಡಿ ಹಾಕ್ಯಂದು ಫೋಣಿಗೆ ಕೊಡ್ತಾರೆ. ಆ ಮಸಾಲ ಇಲ್ಲ ಈ ಮಸಾಲೆ ಇಲ್ಲ ಏನಿಲ್ಲ ನೋಡಿ, ಮತ್ತು ಅಷ್ಟು ಚಂದ ಟೇಸ್ಟ್ ಆಗ್ತೈತೆ ನೋಡಿರಿ. ಹಿಂದಕ್ಕೆ ನಮ್ದು ಅಜ್ಜಿ ಅವರೆಲ್ಲ ಮಾಡೋ ಟೈಮಿನಾಗ ಮಸಾಲೆ ಒಟ್ಟು ಉಪಯೋಗಿಸ್ತಿದ್ದಿಲ್ಲ ನೋಡಿರಿ. ಇಲ್ಲಿ ನೋಡಿ ಸ್ವಲ್ಪ ಎಣ್ಣೆ ಗರಂ ಆಗ್ಯದ, ಸಾಸಿವೆ ಜೀರಿಗೆ ಎರಡೂ ಉದುರ್ಸ್ಕೊತೀನಿ. ಇಲ್ಲಿ ನೋಡಿರಿ ಕೊತ್ತಂಬರಿ, ಆಮೇಲೆ ಕಡಿಪತ್ತ ಹಾಕ್ಲತ್ತೀನಿ ನೋಡಿರಿ. ಒಣ ಮೆಣಸಿನ್ಕಾಯಿ ಕಟ್ಟಿನ ಮಾಡಲ್ಲ ನೀವು. ಈ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡಿರಿ. ಯಾವ ಮಸಾಲೆನೂ ಬ್ಯಾಡ ನೋಡ್ರಿ ಸಾಂಬಾರ್ಕ. ನೀವು ಏನ್ರ ವಿಡಿಯೋ ನೋಡಿಬಿಟ್ಟು ಒಂದ್ಸಲ ಮನೇಲಿಂದ ನೀವು ಬಿಟ್ಟು ಟ್ರೈ ಮಾಡಿರಿ. ಮಸಾಲೆನೇ ಹಾಕ್ಲಾರ್ದಪ್ಲೆ ಸಾಂಬಾರು ಹೆಂಗೆ ಆಯ್ತದ ಅಂತ ಗೊತ್ತಾಯ್ತದ ನೋಡ್ರಿ. ನಾ ಯಾವುದು ಮಸಾಲೆ ಹಾಕ್ಲತ್ತಿಲ್ಲ ನೋಡ್ರಿ. ಕರಿಪತ್ತ, ಮೆಣಸಿನ್ಕಾಯಿ, ಜೀರಿಗೆ ಅಷ್ಟೇ ಅಂದ ಹಾಕ್ಲತ್ತೀನಿ ನೋಡ್ರಿ. ಉಳ್ಳಾಗಡ್ಡೆ ಉಳ್ಳಾಗಡ್ಡಿನೂ ಸಣ್ಣದೇ ತೊಗೊಂಡೇನ್ರಿ, ಜಾಸ್ತಿ ದೊಡ್ಡದನ್ನು ತೊಗೊಂಡಿಲ್ಲ ಏನಿಲ್ಲ. ಸ್ವಲ್ಪ ಉಳ್ಳಾಗಡ್ಡಿ ಜರ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ ಸಾಂಬಾರು ಮಾಡೋ ತಿನ್ನಾಗ.
ಗೋಲ್ಡನ್ ಕಲರ್ ಬರ್ಬೇಕು.
ಸ್ವಲ್ಪ ಎಂದ ಗೋಲ್ಡನ್ ಕಲರ್ ಎಂದ ಸ್ವಲ್ಪ ಆಗ್ಬೇಕು, ಜಾಸ್ತಿ ಭೀ ಕೆಂಪು ಮಾಡ್ಲಕ್ಕೆ ಹೋಗ್ಬಾರ್ದು. ಇಲ್ಲಿ ನೋಡ್ರಿ ಇಷ್ಟೊಂದು ಸ್ವಲ್ಪ ಒಂದು ಲಿಂಬೆ ಗಾತ್ರ ಒಂದು ಹಣ್ಣನ್ನು ಹುಣ್ಸೆಕಾಯಿ ತೊಗೊಂಡೀನಿ. ನೀವು ಹುಳಿ ನೋಡ್ಕೊಂಡು ಅಂತ ಹಾಕ್ಕೊಬೋದು ನೋಡ್ರಿ. ಯಾರ ಮನೆಗೆ ಹೆಂಗೆ ಊಟ ಮಾಡ್ತಾರೆ ಹೆಂಗಿಲ್ಲ, ಉಪ್ಪು ಖಾರ ಹುಳಿ ಅಂತ ಯಾರ ಮನೆಗೆ ಹೆಂಗೆ ಮಾಡ್ತಾರೆ ಹಂಗೆ ಅದು ನೋಡ್ಕೊಂಡು ಹಾಕ್ಕೊಬೋದು. ಯಾಕಂದ್ರೆ ಹೇಳಿಂದೆಲ್ಲ ಇಂದು ಇದು ಆಗಲ್ಲ ನೋಡ್ರಿ, ಇದು ವಿಡಿಯೋದಾಗಿಂದು ಚಂದ ಕೆಂಪುಗೂ ಆಯ್ತು ನೋಡ್ರಿ. ಸ್ವಲ್ಪ ಎಂದ ಕಲರ್ ಚೇಂಜ್ ಆಯ್ತು ನೋಡ್ರಿ. ಈಗ ನಾ ಏನಿದು ಹುಳಿ ತೊಗೊಂಡಿನಲ್ರಿ, ಹುಳಿ ಅಂತ ಮಗ್ಗಸ್ ಇಟ್ಕೊಂಡಿನಲ್ಲ, ಇದು ಎಂದ ಹಾಕ್ತೇನೆ ನೋಡ್ರಿ. ಈ ನೀರನ್ನು ನಾವು ನೋಡ್ಕೊಂಡೆ, ನಾವು ಅಂದಾಜ ನಾವು ನೋಡ್ಕೊಂಡೇ ಮಾಡ್ಬೋದು ರೀ. ನಾವು ಒಂದು ಅರ್ಧ ಲೀಟ್ರ್ ಅಂತ ತೊಗೊಂಡೇನಿ ನೋಡ್ರಿ. ಯಾಕಂದರೆ ಜನ ಜಾಸ್ತಿ ಅದು ಜಾಸ್ತಿನೇ ಹಾಕ್ಬೇಕಾಗ್ತದೆ, ಬ್ಯಾಳಿನೂ ಜಾಸ್ತಿ ನೀರು ಜಾಸ್ತಿ. ಇದ್ರಾಗ ಒಂದು ಸ್ವಲ್ಪ ಮೊದಲು ಹಾಕೀನಿ ಕುದಿಸೋ ಹೊತ್ತಿನಾಗ ಅಂದ ಅರ್ಶಿಣ, ಇದ್ರಾಗ ಒಂದು ಸ್ವಲ್ಪ ಅಂದ ಅರ್ಶಿಣ ಹಾಕ್ಲತ್ತೀನಿ ನೋಡ್ರಿ.
ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ ರೀ ಇದು ಒಂದು ಎರಡು ನಿಮಿಷ ಹಂಗಂದ್ರೆ. ಇಲ್ಲಿ ನೋಡ್ರಿ ಚಂದ ಇದೆ ಅಂದ್ರೆ ಹುಳಿ ಏನು ಇರ್ತದೆ ನೋಡ್ರಿ, ಇದು ಮಾಡತ್ ನೋಡ್ರಿ. ಈಗ ನಾವೇನು ಬ್ಯಾಳಿ ಎಲ್ಲ ಕುದಿಸಿ ರೆಡಿ ಮಾಡಿ ಇಟ್ಕೊಂಡಿನವಲ್ರಿ, ಇದೆ ಅಂದ್ರೆ ಇದ್ರಾಗ ಹಾಕೋತೀನಿ ನೋಡ್ರಿ. ವಾವ್, ಮಸ್ತ್ ಘಮ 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 ಅಂತೇಳಿ ಹೊಂಟದ ನೋಡ್ರಿ. ಇದ್ರದಾಗೇನೆ ಇನ್ನೊಂದು ಚೂರಿಂದ ನೀರು ಅವಲ್ರಿ, ಹುಳಿ ನೀರು, ಇದ್ರದಾಗೇನೆ ಇನ್ನೊಂದು ಚೂರಿಂದ ನೀರು ಹಾಕಿ ಒಳಗೆ ಹಾಕ್ತೀನಿ. ಚಂದ ಒಂದು ಎರಡು ಮೂರು ನಿಮಿಷ ಹಂಗಂದ್ರೆ ಎಲ್ಲ ಚಂದ ಅಂದ್ರೆ ಖಾರ ಉಪ್ಪು ಬ್ಯಾಳಿ ಎಲ್ಲ ಮಾಡ್ಬೇಕು ನೋಡ್ರಿ. ಕೊತ್ತಂಬರಿ ಅದು ನೋಡ್ರಿ, ಕೊತ್ತಂಬರಿ ಹಾಕಿ ಒಂದು ಎರಡು ನಿಮಿಷ ಹಂಗಂದ್ರೆ ಮುಚ್ಚಿಕ್ತೀನಿ ರೀ. ಮುಚ್ಚಿಟ್ಟು ಮತ್ತು ಉಕ್ಕ ಚಾನ್ಸಸ್ ಇರ್ತದೆ ನೋಡ್ರಿ, ನೋಡ್ಕೊತಾ ಇರ್ಬೋದು. ಉಕ್ತಂದ್ರೆ ಅದ್ರ ಟೇಸ್ಟೇ ಹೋಗ್ತದೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಚಂದ ಮಸ್ತ್ ಕುದೀತ್ ನೋಡ್ರಿ ಬ್ಯಾಳಿ. ghooli pallya sambar. ಒಲೆ ಆಫ್ ಮಾಡ್ತೀನಿ ರೀ. ನೋಡ್ರಿ ಥಾಳಿ ಸುತ್ತಿನ ghooli pallya sambar ಒಲೆ ಮೇಲೆ ಮಾಡಿದ್ ನೋಡ್ರಿ, ಕುದಿಸಿಂದು ಸಖತ್ ಹತ್ತದ ನೋಡ್ರಿ. ನೀವು ಒಂದು ಸಲ ಅಂತ ಟ್ರೈ ಮಾಡಿರಿ. ಯಾವ ಮಸಾಲೆ ಹಾಕಿಲ್ಲ ನೋಡ್ರಿ ನಾನು, ನಿಮ್ಮ ಎದುರೇ ಏನು ಹಾಕಿಂದ ಅಷ್ಟೇ ನ್ಯಾಚುರಲ್ ಅದ ನೋಡ್ರಿ. ಇದ್ರ ಸರಿ ಏನು ನೋಡ್ರಿ, ಈಗ ಒಂದು ಎರಡು ಮೆಣಸಿನ್ಕಾಯಿ ರೀ ಎಣ್ಣೆದಾಗ ಹಾಕಿ ಕರ್ದು ಇಟ್ಕೊಂಡಿನಿ, ಒಂದು ಒಂದು ಉಳ್ಳಾಗಡ್ಡಿ ಆಯಿತು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ghooli pallya sambar, ರೊಟ್ಟಿ ಸಖತ್ ಹತ್ತದ ನೋಡ್ರಿ. ಈ ಥರಲಿನಿಂದ ನೀವು ಒಂದು ಸಲ ಅಂತ ಟ್ರೈ ಮಾಡಿರಿ. ಈ ghooli pallya sambar ನಿಮ್ಗೆ ಅಂತ ಮಾಡಿಂದ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮದು ನಿಮ್ಮದು ಭೇಟಿ ಮುಂದಿನ ವೀಡಿಯೋದಾಗ. ಬಾಯ್.